ಗಿರ್ಜಾ, ನಿನಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಕಿಲ್ಲ ಅಲ್ವಾ? ಅದೇ ಕಂಗೆ ಆಡ್ತಾ ಇದ್ದೀನಿ ನೀನು. ಇತ್ತೀಚೆಗೆ ಬತ್ತಾ ಬತ್ತಾ ನೀನು ನೆಟ್ವರ್ಕ್ ನೇರವಾಗಿ ಬುದ್ಧಿ ಕಲಿತಾರ, ಬರೀ ದುರ್ಬುದ್ಧಿ. ಅದೇನಂತ ಆಡಿಯ ನೀನು? ಒಂಚೂರಾರು ಗೊತ್ತಾಗ್ಬೇಕು ಹೆಂಗ್ಸ್ಗೆ. ಏನ್ ಚಂದ ನೀನು ಆಡ್ತಾ ಇರೋದು? ಮನೇಲಿ ಯಾವಾಗ ನೋಡಿದ್ರು ಕಟ ಕಟ ಕೈಯ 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 ಅಂತ ಇರ್ತಿದಿ. ಹೆಂಗಸು ಓಸಿಯ ಸಮಾಧಾನದಿಂದ, ಶಾಂತಿ ಸಮಾಧಾನದಿಂದ ಇರಬೇಕು. ಆಗ ಮನೆಗೆ ಒಂದ್ ಕಡೆ. ಅದು ಬಿಟ್ಬಿಟ್ಟು ಯಾವಾಗ ನೋಡಿದ್ರು ಲೊಟ ಲೊಟ ಅಂತ ಇರ್ತಿದ್ಯಲ್ಲ, ಏನಾಗಿರೋದು ನಿನಗೆ? ಏನ್ ತಲೆಗಿಲ್ಲ ಕೆಟ್ಟೋಗಿದ್ದದ? ಥು, ನನಗೂ ಹಾಡಿ ಹಾಡಿ ಸಾಕಾಗೋಗದೆ. ಆ ಎಣ್ಣೆನೂ ಆಚೆ ಕೂತದೆ. ಏನೋ ಬೇಕೋ ಬೇಡವೋ, ಏನು ಬೇಕು ಬೇಡ ಅನ್ನೋದ ಕೊಟ್ಟಿ ಪಟ್ಟಿ ಮಾಡಿದ್ ಬಿಟ್ಬಿಟ್ಟು ನೀನು ಕೈಯ ಕೈಯ ಅಂತ ಕೂತಿದ್ಯಲ್ಲ. ಕೆಲಸ ಆದರೆ ಮಾಡು ನೀನು, ಇಲ್ಲ ಅಂದರೆ ನಾಳೆಕೋ ಇಲ್ಲ ನಾಳೆಕೋ ಹೆಣ್ಣು ಮಾಡ್ಕತದೆ ಕೆಲಸವ. ಅದು ಬಿಟ್ಬಿಟ್ಟು ಕೆಲಸ ಮಾಡೋ ಹೊತ್ತಿಗೆಲ್ಲ ಲೊಟ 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 ಅನ್ಕೊಂಡು ಹಂಗೆ ಮಾಡ್ತಾ ಕೂತಿದ್ಯಲ್ಲ, ಏನು ಗೊತ್ತಾಯ್ಕಿಲ್ವಾ ನಿನಗೆ? ನೋಡಿದವ್ರು ಏನು ಅನ್ಕೊಳಕಿಲ್ಲ, ಇದೇನು ಇವ್ರ ಮನೇಲಿ ಹಿಂಗೆ ಯಾವಾಗಲೂ ಹಿಂಗೆ ಜಗಳ ಕಲ ಅಂತ ಅನ್ಕೊಳಕಿಲ್ವಾ? ಎಷ್ಟು ಹೇಳಿದ್ರು ಬುದ್ಧಿ ಬರಕಿಲ್ಲ ಅಲ್ವಾ ನಿನಗೆ? ಎಷ್ಟಂತ ಹೇಳ್ಕೊಂಡು ಹೊಡೆದಾಡ್ ಸಾಯೋದು ನಿನ್ ಜೊತೆಗೆ, ಬುದ್ಧಿನೇ ಬರಕಿಲ್ಲ ನಿನಗಂತುವೆ. ನೆಟ್ವರ್ಕ್ ನೇರವಾಗಿ ಇರು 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 ಅಂತ ಎಷ್ಟು ಹೇಳೋದು, ಎಷ್ಟು ಹೇಳೋದು ನಿನಗೆ? ಏನಾಗಿರೋದು ಅವ್ವ ಮಗನ್ಗಿಬ್ರಿಗೂ? ಥೂ, ಹಿಂಗೆ ಆದ್ರೆ ಸರಿ ಇರಕ್ಕಿಲ್ಲ ನೋಡು. ಈಗ ಶಾಂತಿ ಸಮಾಧಾನದಿಂದ ಒಂದ್ಸಲ ಎರಡ್ ಸಲ ಹೇಳ್ಬೋದು, ನೀನು ಹಿಂಗೆ ಆಡ್ತಾ ಇದ್ರೆ ಅದೇನು ಚಂದವ ಮನೇಲಿ? ಅಲ್ಲ, ಸೀಮ್ಗಿಲ್ದಾರ ಅತ್ತೆ ನೀನು ಒಬ್ಳೆಯಾ? ನಿನಗೂ ಹೋಲ್ಸ್ಕೊಂಡ್ರೆ ಲಕ್ಷ್ಮಿನೇ ವಾಸಿ ಅಲ್ಲ. ನಿನ್ನ ಮಗಳು ಕಟ್ಕೊಂಡು ಲಕ್ಷ್ಮಿನೇ ವಾಸಿ. ಬೇರೆಯವ್ರಾಗಿದ್ರೆ, ನೀನಂತವಳಾಗಿದ್ರೆ ಮನೆಯಿಂದ ಆಚೆ ಹಾಕ್ಬಿಡ್ಬೇಕು ಎಷ್ಟೊತ್ತಿಗೆ ಸೊಸೆನ. ನಾವು ಇಲ್ಲ ಅವಳೇ ಸರಿಯಿಲ್ಲ ಅಂತ ನಾ ಬಂದ್ಕೊಂಡಿದ್ದು, ನೀನು ಅವಳಿಗಿಂತ ಈ ಥರ ಕಲ್ತ್ಕೊಬಿಟ್ಟಿದ್ಯಲ್ಲ. ಅದಕ್ಕೆ ಪಾಟಿ ಬಟ್ಟೆ ಕಿಚ್ಚು ಮಾಡಿ ನೀನು. ನಮ್ಮನೆ ಮಕ್ಕಳಂಗೆ ಅಲ್ವಾ ಸೊಸೆರುವೆ? ಇಷ್ಟ ಇದ್ರೆ ಕೆಲಸ ಮಾಡು, ಇಲ್ವಾ ಸುಮ್ಮನಾಗು. ಇಷ್ಟ ಇದ್ರೆ ಮಾಡಿರೋ ತಿನ್ನು, ಇಲ್ಲ ಅಂದ್ರೆ ಸುಮ್ಮನಾಗು. ಅದು ಬಿಟ್ಬಿಟ್ಟು ಮನೇಲಿ ನೀನು ಸಂಜೆ ಗಂಟ ಲೊಟ ಲೊಟ ಕೈಯ ಕೈಯ ಅಂತ ಅನ್ಬೇಡ. ಮನೆ ಕಳೆ ಇರಕ್ಕಿಲ್ಲ. ಹೆಣ್ಣು ಏನು ಮಾತಾಡಿದ್ರು ಸುಮ್ಮನೆ ಆಯ್ತದೆ, ಒಂದು ಮಾತು ಹಿಂತಿರ್ಕ ಮಾತಾಡಕ್ಕಿಲ್ಲ. ಅಂತ ಹೆಣ್ಣಿನ ಜೊತೆಗೆ ನೀನು ಆಡಿ ಚೋಡಿ ಆಡ್ಕೊಂಡು ನಿಂತಿರ್ತಿದ್ಯಲ್ಲ, ಸರಿ ಸರಿ ಆಗಿದೆ ಅಲ್ಲವಾ? ಒಂದ್ಸಲ ನೀನೇ ಯೋಚನೆ ಮಾಡು. ಅದೇ ಸ್ಥಾನದಲ್ಲಿ ಬೇರೆ ಯಾರು ಇದ್ದಿದ್ರೆ ಏನು ಮಾಡೋರು? ಈ ಹೆಣ್ಣೇನೋ ಅರ್ತ್ಕೊಂಡದೆ, ಬಡವ್ರ ಮನೆ ಹೆಣ್ಣು ತಾಳು, ಏನೋ ಎತ್ತೋ, ಹಿಂಗೆಲ್ಲ ಆಡ್ಬೇಡ್ದು ಅಂತ. ಅದೇ ನೀನು ಬೇರೆಯವ್ರ ಮನೇಲಿ ತಂದಿದ್ರೆ ಹೆಣ್ಣ ಸರಿಯಾಗಿ ಮಾಡಿರೋರು, ಅವ್ರ ಅಪ್ಪನಟ್ಟಿಯವ್ರು ಬಂದು ಸರಿಯಾದ ಕೆಲಸ ಮಾಡಿರೋರು. ನೀನು ಮಗನ ಜೊತೆ ಅಚ್ಚುಕಟ್ಟಾಗಿ ಬಾಳ್ಲಿ ಅಂತ ಹೆಣ್ಣು ತಂದ್ಬಿಟ್ಟು ಮದುವೆ ಮಾಡಿದೀಯಾ, ಇಲ್ಲ ಬೇರೆ ಮಾಡಕ್ ಮಾಡಿದೀಯ ನೀನು? ಹೇಳಿದ್ರೆ ಸರಿ ಆಯ್ಕಿಲ್ಲ ನಿನಗೆ. ಹೇಳಿದ್ರೆ ಹಿಂಗಂದ್ರಲ್ಲ ಹಂಗಂದ್ರಲ್ಲ ಅನ್ಕೊಂಡು ನೀನು ಜಗಳ ಕಾಲ ತಕ ಕೂತ್ಕೊಂಡ್ಬಿಡ್ತಿದ್ದಿ. ಎಷ್ಟ್ ಸರಿ ಹೇಳ್ಬೇಕು ನಿನಗೆ? ಆ ಹೆಣ್ಣೆಲ್ಲ ಹೊಟ್ಟೆ ನೋವು ಅಂತ ನಮ್ಮ ಮನಗದೆ, ಇವಳು ಕೆಲಸ ಮಾಡಿಲ್ಲ ಕೆಲಸ ಮಾಡಿಲ್ಲ. ಕೆಲಸ ಇವತ್ತೆಲ್ಲ ನಾಳೆಗೆ ಮಾಡ್ಕೋಬೋದು ಬಿಡು, ಅದೇನು ಏನು ದೊಡ್ಡ ವಿಚಾರವಾ? ಕೆಲಸನೇ ದೊಡ್ಡದಾಗೋಯ್ತಾ? ಎಷ್ಟು ಬೋದ್ರ ಬುದ್ಧಿ ಬರಕಿಲ್ಲ ಅವ್ವ ಮಗನ್ಗಿಬ್ರಿಗೂ. ಯಾತಕ್ಕೆ ಹಿಂಗೆ ಆಡಿರಿ ನೀವು? ಯಾಕ್ರಲ್ಲ ಹಿಂಗೆ ಆಡಿರಿ ನೀವು? ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಿದ್ದೀರಲ್ಲ, ಏನು ಗೊತ್ತಾಯ್ಕಿಲ್ವಾ ನಿಮಗೆ? ನಿಮ್ಮ ಜೊತೆಗೆಲ್ಲ ಆಡ್ ಸಾಯಕ್ಕಾಯ್ಕಿಲ್ಲ ಕಂತ ತಗೋ, ನನಗೆ ಆಡಕ್ಕಾಯ್ಕಿಲ್ಲ. ಥೂ, ಅದೇನು ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟಿರೋ ನಮ್ಮನ್ನ.
ಮುಂದೆ ಹಿಂಗೆ ಆದ್ರೆ ನಾನು ಏನು ಮಾಡ್ತೀನಿ ಮನೇಲಿ ಅಂತ ನನಗೆ ಗೊತ್ತಿಲ್ಲ. ನೆಮ್ಮದಿ ಇಲ್ದಂಗೆ ಆಗೋದೆ. ಯಾರ್ದು ತಪ್ಪಿಲ್ಲ ಅಂದ್ರಲ್ಲಿ ನಿಂದುವೆ ರವಿದುವೆ. ರವಿಗೇನು ದುರ್ಬುದ್ಧಿ ಬಂದಿದ್ದದು? ಯಾವಾಗ ನೋಡಿದ್ರು ಅವನು ಕೈಯ ಕೈಯ ಇರ್ತೀನ. ಎಷ್ಟು ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ಹೆಣ್ಣು ಸಿಕ್ಕದೆ ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಮಾಡಬೇಕು. ಏನೋ ಅವ್ರನ್ನ ಹೆಂಡ್ತಿ ಮತ್ತೆ ಕೇಳ್ಕೊ ಕೂತ್ಕೊಂತಿದವ. ಅಚ್ಚುಕಟ್ಟಾಗಿ ಬಾಳಾಟ ಬದುಕಟ ಮಾಡ್ಕೋಬೇಕು. ಇರೋನೊಬ್ಬ ಮಗ, ಒಬ್ಬ ಸೊಸೆ, ಒಬ್ಬ ಸೊಸೆ ಒಬ್ಬ ಮಗ ಇರೋನ್ನ ಹೆಂಗ್ ನೋಡ್ಕೋಬೇಕು ನೀನು? ಮದುವೆ ಮಾಡ್ಕೊಳ್ಳೋವತ್ತಲ್ಲಿ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತೀನಿ ಅಂತ ಕರ್ಕೊಬಂದ್ಬಿಟ್ಟು ಈಗ ನೀನು ಸೊಸೆ ಹೆಂಗೂ ನೋಡ್ಕೊತಾ ಇಲ್ವಲ್ಲ? ಕೇಳಿದ್ರೆ ನೀವು ಅವಳ ಪರಗೆ ಮಾತಾಡ್ತಿದ್ರಿ, ಅವಳ ಪರಗೆ ಮಾತಾಡ್ತಿದ್ರಿ ಅಂತ ಅಂತಾಳೆ. ಇಲ್ಲಿ ಅವಳ ಪರ ಇವಳ ಪರ ಅನ್ನೋದು ಬರೋಕಿಲ್ಲ ಕಂಗಿಚ್ಚ. ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ಸಣ್ಣ ಪುಟ್ಟ ತಪ್ಪಾದ್ರೂ ಹೊಸಿ ಹೇಳ್ಕೊಂಡು ನೋಡ್ಕೋಬೇಕು. ತಪ್ಪು ಮಾಡಿದಿರೋರು ಯಾರಿದ್ದರು? ಯಾರಿದ್ದಾರೆ ಹೇಳು ತಪ್ಪು ಮಾಡ್ದಿರೋರು? ನೀನು ತಪ್ಪು ಮಾಡಿದವ್ರು ಬೊಯ್ಯೋದು, ತಪ್ಪು ಮಾಡಿದ್ರು ಬೊಯ್ಯೋದು, ಎಲ್ಲಕ್ಕೂ ಬೊಯ್ಯೋದು, ನಿಂತರು ಬೊಯ್ಯೋದು, ಕುಂತ್ರು ಬೊಯ್ಯೋದು. ನನಗೆ ನೋಡಿ ನೋಡಿ ಸಾಕಾಗ್ಬಿಟ್ಟದೆ. ಆ ಎಣ್ಣೆ ಹೆಂಗೆ ಸವರ್ಸ್ಕೊಂಡಿರ್ಬಾರ್ದು ನೋಡು ಗಿಜ. ಇದೆಲ್ಲ ಮಾಡ್ಬೇಡ. ಅದೇನು ಬಾಯಿ ಬಿಟ್ಟು ಮಾತಾಡು ನೀನು, ಬಾಯಿ ಮುಚ್ಕೊಂಡಂಗೆ ನಿಂತಿರ್ಬೇಡ.
ನಾಟಕ ಆಡ್ಕೊಂಡು 15 ದಿವಸ ನಾಟಕ ಆಡ್ಬಿಟ್ಟು ಇನ್ನು 15 ದಿವಸದಲ್ಲಿ ಒಂದೊಂದು ದಿವಸ ಹೊಲದ ಕೆಲಸ ಮಾಡ್ತಾಳೆ, ಒಂದೊಂದು ದಿವಸ ಮನೆ ಕೆಲಸ ಮಾಡ್ತಾಳೆ. ಅದನ್ನು ಮಾಡಕ್ಕಿಲ್ಲ ಅಂದ್ರೆ ನಾನಾಗಕ್ಕೆ ಸೌರ್ಸ್ಕೊ ಕೂತೀವ್ನಿ. ಅವಳು ಮಾಡೋ ಆಟನೆಲ್ಲ ತಡ್ಕೊಂಡು, ಅವಳು ಆಡ ಆಟ, ಅವಳು ಮಾಡೋ ಕೆಲಸನೆಲ್ಲ ತಡ್ಕೊಂಡು ನಾನಾಗಕ್ಕೆ ಸುಮ್ ಕೂತೀವ್ನಿ. ಬೇರೆ ಯಾರು ಆಗಿದ್ರೆ ಮಾತ್ರವ ನಿಜವಾಗ್ಲೂ ಮನೆಯಿಂದ ಆಚೆ ಹಾಕೋರು. ಹ್ಞೂ, ಗ್ಯಾರಂಟಿಯ ಮನೆಯಿಂದ ಆಚೆ ಹಾಕೋರು. ನಾನು ಆಗಕ್ಕೆ ತಡ್ಕೊಂಡಿವ್ನಿ ಅಷ್ಟೇ. ಅಲ್ಲ, ನೀವೇ ನೋಡ್ರೆ ಅವಳ ಪರನೇ ವಯಸ್ಕ ಮಾತಾಡ್ತಿದ್ದೀರಲ್ಲ, ಏನು ಗೊತ್ತಾಯ್ತಿಲ್ವಾ ನಿಮ್ಗೆ? ಹೆಂಗೆ ಏನು ಎತ್ತ ಅಂತವ? ನಿಮ್ಗೆ ಅವಳೆ ಹೆಚ್ಚಾಗೋದ್ಲು ಅಂತ ತಗೊಳ್ಳಿ. ಈಗ ಬಂದಿರೋಳೆ ಸೊಸೆ ಹೆಚ್ಚಾಗೋದ್ಲು. ಏನಿಗೆ ಮಾತಾಡೋಳು, ಏನಿಗೆ ಕಾಡೋಳು ಗಿರ್ಜ ಅಂತ ತಿಳ್ಕೊಳ್ದಾನೆ ಹೆಂಗ್ ಮಾತಾಡೋರು ನನಗೆ? ಅಲ್ಲ, ಬೇಕಂಗ ಆಡ್ತಾ ಇದ್ದೀರಿ ನೀವು ಸರಿ? ಅದಕ್ಕೆ ಏನಾಯ್ತು ನಿಮ್ಗೇನು ಗೊತ್ತಾಯ್ತಿಲ್ವಾ? ನೀವು ತಲೆ ಹಾಕ್ಬೇಡಿ. ಇದೇ ಅತ್ತೆ ಸೊಸೆ ಮಧ್ಯಕ್ಕೆ ನೀವು ತಲೆ ಹಾಕ್ಬೇಡಿ. ಏನೋ ವ್ಯವಹಾರ ಗಿವಹಾರ ಇದ್ರೆ ಮಾತ್ರ ನೋಡ್ಕೊಳ್ಳಿ ನೀವು, ಜಾಸ್ತಿ ಮಾತಾಡಬೇಡಿ ನೀವು. ಅಲ್ಲ, ಅತ್ತೆ ಸೊಸೆ ಮಧ್ಯಕ್ಕೆ ನೀವು ಎತ್ತಕ್ಕೆ ಬಂದಿರಿ? ಬರಬೇಡಿ ನೀವು.
ಹಂಗೆ ಎತ್ತಿ ಬಾರಿಸ್ಬಿಡ್ತೀನಿ ನೋಡು. ಏನು ಬರೋದು ಬೇಡ. ಹೊಡೆದ್ರೆ ಹೊಡ್ಕೋ, ಬೈದ್ರೆ ಬೈಕೋ ಅನ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಏನು ನಿನ್ಗೇನು ಮಾನ ಮರ್ಯಾದಿಲ್ವಾ? ನಡಿ, ನಿಮ್ಮ ಅವ್ವನ್ಗೆ ಹೇಳ್ತೀನಿ, ನಿಮ್ಮ ಅವ್ವನ್ಗೆ ಒಪ್ಪಿಸ್ತೀನಿ. ಅವ್ರು ಏನಂದರು ನೋಡೋದ ನಡಿ. ಅವರಲ್ವಾ ಮದುವೆ ಮಾಡಿ ಕಳ್ಸಿರೋದು? ನನ್ನ ಮಗಳದು ಅವಳದು ಸುದ್ದಿ, ಅತ್ತೆ ಸೊಸೆ ಸುದ್ದಿ ಏನು ಮಾತಾಡ್ಬೇಡ ಅಂದ್ರೆ ನಾನು ಏನು ಕೇಳಕ್ಕೆ ಇಲ್ಲ. ನಡಿ, ಮಾತಾಡಕ್ಕಾಯ್ತದ ಅತ್ತೆ ಹತ್ರ ಮಾತಾಡೋದಾ? ನಡಿ.
ಅಲ್ಲ, ಹೂ ಜೊತೆ ಬೇರೆ ಏನ್ ಮಾಡಕ್ಕೆ ಹೋಗಿ ಅದನ್ನ ಉಂಟಾಕಕ್ಕ? ಅದನ್ನೇನು ಅಂಟಾಕಿರ? ಸುಮ್ಮನೆ ಇಲ್ಲಿ ಅವ್ವನ್ಗೆ ತಲೆ ಕೆಡಿಸ್ಬೇಡಿ ನೀವು. ಅವ್ವನ್ಗೆ 108 ಕತೆ ಅವೆ, ಅದ್ರಲ್ಲಿ ಇದೊಂದು ಬೇರೆ ತಗೊಂಡು ಸೇರಿಸ್ಬೇಡಿ ನೀವು. ಅವ್ವ ಏನ್ ಮಾಡಿದಾಳೆ ಇಲ್ಲಿ? ಇಲ್ಲಿ ನೋಡ್ರೆ ನಿಮ್ ಸೊಸೆದು, ನಿಮ್ ಸೊಸೆದು ತಲೆ ಮೇಲೆ ಕೂರ್ಸ್ಕೊಳ್ಳಿ, ಸೊಸೆ ಸೊಸೆ ಅಂತವ. ಸರಿಯಾದ ಕೆಲಸ ಮಾಡ್ತಾಳೆ ಕತೆ. ಅಲ್ಲ, ಏನ್ ಮಾಡ್ತಾ ಬಾಕಿದಾಳು ಅಂದ್ಬಿಟ್ಟು ನೀವು ಸಂಜೆ ಗಂಟ ಸೊಸೆ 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 ಅಂತ ಬಡ್ಕೊಂಡಿರಿ. ಏನ್ ಮಾಡಿದಾಳೆ ನಿಮ್ಗೆ ಅಂತದ? ಏನು ವರ್ಷ ಸಾಕಾಗಿರುತ್ತೆ ನಿಮ್ಗೆ? ಏನೋ ಕಷ್ಟ ಸುಖದಾಗ ಆಗಿದ್ದಾಳ? ಏನೂ ಇಲ್ಲ. ಸುಮ್ಮನೆ ಇಲ್ಲಿ ಉಣ್ಕ ತಿನ್ಕೊಂಡು ಬಿದ್ದವಳೆ. ಅದಕ್ಕೆ ನೀವು ಸಂಜೆ ಗಂಟ ಸೊಸೆ ಸೊಸೆ ಅಂತಿದ್ದೀರಲ್ಲ, ನನಗ್ ನಾನು ಕಾಣೆ ಕಣಪ್ಪ. ನಾನಂತೂ ನೋಡಿಲ್ಲ ನಿಮ್ಮಂತೆಯವ್ರನ್ನ. ಅದು ಯಾಕಂಗ ಆಡ್ತಿದ್ದೀರೋ ಭಗವಂತ. ನನಗಂತೂ ಆಯ್ತಾ ಇಲ್ಲ ಕಂತ ಕಳಿ. ನಿಮ್ ಜೊತೆಗೆ ಹಾಡಿ ಮಟ್ಟಿ ಸಾಕಾಯ್ತು ನನಗೆ. ಆಯ್ಕಿಲ್ಲ ನನಗೆ ನಿಮ್ ಜೊತೆ ಹಾಡಕ್ಕೆ.
ನಾನು ಹಿಂಗೆ ಸುಮ್ಮನೆ ಇರೋಕ್ಕಾಯ್ತಿಲ್ಲ, ನಡಿ. ಇಲ್ಲ ನೀನೇ ನೀನೇ ಬುದ್ಧಿ ಕಲ್ತ್ಕೊಳ್ಳಂಗಿದ್ರೆ ನೋಡು. ಕೇಳು ಗಿರ್ಜಾ, ಬ್ಯಾಡ ಅನ್ನಕ್ಕಿಲ್ಲ. ಎಲ್ಲಿ ಕೇಳಬೇಕು ಎಲ್ಲಿ ಬಿಡಬೇಕು ಅನ್ನೋದು ಇರ್ಲಿ ನಿನಗೆ. ಎಲ್ಲಕ್ಕೂ ಸಣ್ಣ ಪುಟ್ಟ ವಿಚಾರಕ್ಕೆ, ಉಣ್ಣೋದಕ್ಕೆ, ತಿನ್ನೋದಕ್ಕೆ ಎಲ್ಲಕ್ಕೂ ಹಿಂಗೆ ಕೈಯ ಕೈ ಅಂದಿದ್ದಿಲ್ಲ. ಊಟ ಮಾಡೋದಕ್ಕೆ ಹೋಯ್ತಿದ್ದಿ ನೀನು, ಬೇಜಾರಾಯ್ತಿಲ್ವ? ಯಾರಿಗೇ ಆಗಲಿ ಊಟ ಮಾಡೋದಕ್ಕೆ ಅದು ಇದು ಅಂತ ತೆಗ್ದ್ರೆ ಊಟ ನೋಡಕ್ಕರುವಾದದ? ಹೋಗಿ ಹೋಗಿ ನಿನಗೆ ಬುದ್ಧಿ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಎದುರು ನಾನು ಹೊಟ್ಟಬೇಕು ಮೊದಲಾಗಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.